ಒಂದು ಐದು ಸೆಕೆಂಡ್ ಜ್ಯೂಸ್ ಮುಗಿಸ್ಬಿಡ್ತೀನಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಕೈ ಪದ್ಮಶಾಲಿ ಅಂತ ಹೇಳಿ. ಮಂಗಳ ಪ್ಲಸ್ ಮುಖಿ ಈಕ್ವಲ್ಸ್ ಮಂಗಳಮುಖಿ, ನಾನು ಅದಲ್ಲ. ತಮ್ಮ ಲಿಂಗದ, ಲಿಂಗತ್ವದ, ಲೈಂಗಿಕತೆಯ ಆಧಾರದಲ್ಲಿ ನಾವು ಸಾಮಾಜಿಕ ಬಹಿಷ್ಕಾರವನ್ನು ಇವತ್ತು ಎದುರಿಸ್ತಾ ಇದ್ದೇವೆ. ಹಾಗಿದ್ದಾಗ ಮಂಗಳ ಯಾವುದು, ಅಮಂಗಳ ಯಾವುದು? ಹೆಣ್ಮಕ್ಳಿಗೊಂದು ಇದು ಹಣೆಪಟ್ಟಿದೆ ಗೊತ್ತೇನ್ರಿ? ನಾವು ಮುಂದೆ ಬಂದರೆ ತುಂಬ ಶುಭ ಅಂತ ಹೇಳ್ತೀವಿ, ಬಳೆ ಹಾಕಿದ್ರೆ ಶುಭ ಅಂತ ಹೇಳ್ತೀವಿ, ಕುಂಕುಮ ಇಟ್ಟರೆ ಶುಭ ಅಂತ ಹೇಳ್ತೀವಿ, ಹೂ ಮುಡಿದ್ರೆ ಶುಭ ಅಂತ ಹೇಳ್ತೀವಿ, ಆ, ಗಂಡ ಸತ್ಬಿಟ್ಟಿದ್ರೆ ಆಕೆ ಆ ಮನೆಯಿಂದ ಆಚೆ ಬರಬಾರ್ದು ಅಂತ ಹೇಳ್ತೀವಿ. ಸಪೋಸ್ ಗಂಡ ಸತ್ರು ಕೂಡ ನಾವೇನೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರೆ ಆ ಹೆಣ್ಮಗಳು ಮುಂದೆ ಬಂದ್ರೆ ಆಕೆ ಮುಂದೆ ಯಾಕಾದ್ರೂ ಬಂದ್ಲೋ ಆ ಕೆಲಸ ಆಗ್ಲಿಲ್ಲ ಅಂತ ಹೇಳ್ತೀವಿ. ಮಕ್ಕಳಾದ್ರೆ ಕಷ್ಟ, ಮಕ್ಕಳಾಗದೇ ಇದ್ರೆ ಕಷ್ಟ, ಮದುವೆ ಆದ್ರೆ ಕಷ್ಟ, ಮದುವೆ ಆಗದಿದ್ರೆ ಕಷ್ಟ, ಸಂಬಂಧದಲ್ಲಿ ಇದ್ರೂ ಕಷ್ಟ, ಸಂಬಂಧದಲ್ಲಿ ಇರದಿದ್ರೂ ಕಷ್ಟ, ಬಡತನ ಇದ್ರೂ ಕಷ್ಟ, ಶ್ರೀಮಂತಿಕೆ ಇದ್ರೂ ಕಷ್ಟ, ಮಧ್ಯಮ ವರ್ಗದವರಾಗಿದ್ರು ಕಷ್ಟ. ಸೊ ಎಲ್ಲಿ ಹೋದ್ರೂ ಈ ಒಂದು ಸಾಮಾಜಿಕ ಚೌಕಟ್ಟು ಮತ್ತು ಆ ಕಟ್ಟುಪಾಡು ಏನಿದೆಯೋ ಅದು ಎಲ್ಲವನ್ನ ನಾವು ಮೀರ್ಬೇಕಾಗ್ತದೆ. ಅದು ಹೇಗೆ ನಾವು ನಮ್ಮ ಸಮುದಾಯಕ್ಕೆ ಪರಿಚಯ ಮಾಡ್ಬೇಕಾದ್ರೆ ನಮ್ಮ ಗೆಳತಿ ಹೆಸರೇನು ಪರಿಚಯ ಮಾಡಿದವ್ರ ಹೆಸರು ಮಾಳವಿಕ ಅಲ್ಲ ಅಲ್ಲ ಅವರು ರಾಮನಗರ. ಈಗ ಜಸ್ಟ್ ನಿರೂಪಣೆ ಮಾಡ್ತಿರ್ಬೇಕಾದ್ರೆ ಸೊ I think ಅವರು ಆ ಮಂಗಳಮುಖಿ ಶಬ್ದವನ್ನ ಇಟ್ಕೊಂಡಾಗ, so what is Mangala, what is ಅಮಂಗಳ? ಈಗ ನಾವು ಮಂಗಳ ಆದ್ರೆ ನಮ್ಮ ಹೆಣ್ಮಕ್ಳೆಲ್ಲರೂ ಅಮಂಗಳನ ಅಂತ ಪ್ರಶ್ನೆ ನನಗೆ. So the question of stereotypical thinking notion, there is so much of myth and misconception. ಇದು ನಮ್ಮ ಸಮುದಾಯಕ್ಕೆ ನೇರವಾಗಿ welcome Charitha, welcome. ರಾಷ್ಟ್ರೀಯ ಜನರಲ್ ಸೆಕ್ರೆಟರಿ ಯೂತ್ ಕಾಂಗ್ರೆಸ್ನ ಮುಖ್ಯಸ್ಥರು ಬನ್ನಿ ಚರಿತಾ, ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನು ಕೋರೋಣ. ಸೊ ಇಂಥ ಘಟನೆಗಳನ್ನ ನಮ್ಮ ಸಮುದಾಯಕ್ಕೂ ಮತ್ತು ಯೋನಿಯ ಆಧಾರ ಹುಟ್ಟಿದ ಜನನ ಪಡೆದಂಥ ಹೆಣ್ಮಕ್ಳನ್ನ ನಾವು ನೋಡ್ತಿರ್ಬೇಕಿದ್ದು ತುಂಬಾ ಸಂದಿಗ್ಧವಾದ ವಿಚಾರವನ್ನ ನಾವು ಇವತ್ತು ಮೆಲುಕು ಹಾಕ್ಲೇಬೇಕಾಗ್ತದೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದು ಎಷ್ಟು ಯಕ್ಷವಾಗಿ ಸವಾಲಿದೆಯೋ ಅದೇ ರೀತಿ ನಮ್ಮ ಚಿಂತನೆಗಳಿಗೂ ಕೂಡ ಇವತ್ತೊಂದು ಯಕ್ಷವಾದ ಸವಾಲನ್ನು ಇವತ್ತು ನಾವು ಹಾಕೊಳ್ಳೇಬೇಕಾಗ್ತದೆ. ಶ್ರೀಮಂತರು ಯಾಕೆ ಶ್ರೀಮಂತರಾಗಿ ಇದ್ದಾರೆ? ಮಾಧ್ಯಮ ವರ್ಗದವರು ಯಾಕೆ ಮಾಧ್ಯಮದವರೇ ಆಗಿದ್ದಾರೆ? ಕೆಳವರ್ಗದವರು ಯಾಕೆ ನಾವು ಕೆಳವರ್ಗದವರೇ ಆಗಿದ್ದೇವೆ? ಇಲ್ಲಿ ನಾವೆಲ್ಲ ಆಲ್ಮೋಸ್ಟ್ ಸೇರ್ಕೊಂಡಿರುವಂಥವ್ರು ಬಡವರು ಮತ್ತು ಮಧ್ಯಮ ವರ್ಗದ ಸಮುದಾಯದಿಂದ ಹಿನ್ನೆಲೆಯಿಂದ ಬಂದವರು ಅಂತ ನಾನು ಭಾವಿಸಿದ್ದೇನೆ. ನಾವ್ಯಾರು ಅಂದಾನಿಗಳಲ್ಲ, ಇದು ಅದಾನಿಗಳಲ್ಲ, ಅಂಬಾನಿಗಳಲ್ಲ, ಮತ್ತೆ ಅವ್ರನ್ನ ಸಪೋರ್ಟ್ ಮಾಡೋ ಸರ್ಕಾರದ ಮುಖ್ಯಸ್ಥರಂತೂ ಖಂಡಿತ ನಾವು ಅಲ್ಲ. ಈ ಹದಿನೈದು ಸಾಧಕರಿದ್ರೆ ಆ ಹೆಣ್ಮಕ್ಳು ಅವ್ರ ಹಿನ್ನೆಲೆ ನಾನು ಸ್ವಲ್ಪ ತಿಳ್ಕೊಳ್ಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ ನಾನು.
ಆ ಹೆಣ್ಣು ಮಕ್ಕಳನ್ನ ಗುರುತಿಸಿ ಅವ್ರನ್ನ ಈ ಬೆಳಕಿಗೆ ಚೆಲ್ಲುವಂಥ ದೊಡ್ಡ ಕೆಲಸ ಇದೆಯಲ್ಲ, it's not so easy. ಅದು ನಮ್ಮ ಕರುನಾಡ ಸಾಧಕಿಯರು ಮತ್ತು ಚೇಂಜ್ ಮೇಕರ್ಸ್ ಕಡೆಯಿಂದ ಆಗ್ತಿರುವಂಥದ್ದು. ಇದಕ್ಕೆ ನೀವು ಭಾರಿ ಚಪ್ಪಾಳೆ ಕೊಡಲೇಬೇಕು ಅಂತ ನಿಮ್ಮನ್ನ ನಾನು ಮನವಿ ಮಾಡ್ತಾ ಇದ್ದೀನಿ. ಗಂಡು ಮಕ್ಕಳ ಚಪ್ಪಾಳೆ ಮಾತ್ರಪ್ಪ, ಇವತ್ತೆಲ್ಲ ಗಂಡಸರು ನಮಗೋಸ್ಕರ ಚಪ್ಪಾಳೆ ಹಾಕಲೇಬೇಕು. ನೀವು ಊಟ ಮಾಡದಿದ್ರು ಚಿಂತಿಲ್ಲ, ಚಪ್ಪಾಳೆ ಮಾ ಚಪ್ಪಾಳೆ ಮಾತ್ರ ಹಾಕಿ. ನಮ್ಮ ಹೆಣ್ಮಕ್ಳು ಪ್ರೈಡ್ ಮತ್ತೆ ಪ್ರೌಡ್ ಅಲ್ವೇನ್ರಿ? ಸಾಧನೆ ಮಾಡೋದು. ಸಾಧನೆ ಯಾರು ಮಾಡಿದ್ದಾರೆ? ಅವ್ರಿಗೋಸ್ಕರ ಸಾಧನೆ ಮಾಡಿಲ್ಲ, ಈ ಸಮಾಜದಲ್ಲಿ ಮಾಡಿರುವಂತಹ ಕಟ್ಟುಪಾಡುಗಳ ವಿರುದ್ಧವಾಗಿ ಅವರ ಸಾಧನೆಯನ್ನ ಮಾಡಿದ್ದಾರೆ. ಮಾಳವಿಕ ನನಗೆ ಬರ್ಬೇಕಾದ್ರೆ ಒಂದು ಮಾತಂದು, ಅಮ್ಮ ನೀವು ಎಷ್ಟೋ, ನಮ್ಮ ಮಾಳವಿಕ ನಮ್ಮ ಸಮುದಾಯದವಳು, ಅವಳ ಅಮ್ಮ ನೀವು ಎಷ್ಟೊಂದು ಸಾಧನೆ ಮಾಡ್ಬಿಟ್ಟಿದ್ದೀರಮ್ಮ ಅಂತ. ಏನೇ ಮಾಳವಿಕ ಸಾಧನೆ ಅಂತಂದ್ರೆ ಅಂತ ಪ್ರಶ್ನೆ ವಾಪಸ್ ಕೇಳಿದೆ ಮೇಘ ನಾನು ಅವಳಿಗೆ. ಅದಕ್ಕೆ ಡಾಕ್ಟರ್ ಒಂದು ಉತ್ತರ ಕೊಟ್ಲು, ಇಲ್ಲಮ್ಮ ನೀವು ತುಂಬಾ ಕಷ್ಟ ಸುಖ ಕಷ್ಟಗಳು ಪಟ್ಟಿದ್ದೀರಿ, ನೀವು ತುಂಬಾ ಒದೆ ತಿಂದಿದ್ದೀರಿ, ನೀವು ತುಂಬಾ ಸುಳ್ಳು ಕೇಸ್ಗಳು ಹಾಕ್ಸ್ಕೊಂಡಿದ್ದೀರಿ, ನೀವು ತುಂಬಾ ಅಮಾನುಷವಾಗಿ ಸಮಾಜ ನಡ್ಕೊಂಡಿದ್ದೆ. ನಾನು ಹೇಳಿದೆ, ಅದನ್ನ ವಿರುದ್ಧವಾಗಿ ನಾನು ಫೈಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ದೊಡ್ಡ ಸಮಾಜ ಇದೆ, ಆ ಸಮಾಜ ಒಂದಷ್ಟು ಕಟ್ಟುಪಾಡು ಇದೆ, ಆ ಕಟ್ಟುಪಾಡಿಗೆ ನಾನು ಯಾಕೆ ಸರೋಗ್ಬೇಕು ಅಂತ ವಾಪಸ್ ಪ್ರಶ್ನೆ ಮಾಡ್ತಿರ್ಬೇಕಾದ್ರೆ ನಾನಂತೂ ಸರೋಗೋದಿಲ್ಲ, ನಾನು ಇರೋದು ಸರಿ ಇದೆ, ನೀವು ಸರಿ ಆಗ್ಬೇಕಲ್ವೇನ್ರಿ? ಅದ್ರ ವಿರುದ್ಧವಾಗಿ ನಾನು ಹೋರಾಟನ ಮಾಡ್ತೀನಿ ಕಣೆ, ಅದು ಜನ ಸಾಧನೆ ಅಂತ ಅವ್ರು ಬಿಂಬಿಸ್ತಾರೆ, ಅದು ನನಗೆ ಸಾಧನೆ ಅಲ್ಲ, ನಾನು ಸಾಯುವ ತನಕ ಅದು ಮಾಡುವ ಯಕ್ಷವಾದ ಹೋರಾಟ ಅಂತ ಹೇಳ್ತೀವಿ. ಮಹಿಳೆಯರ ಮಹಿಳೆಯರನ್ನು ಬರೀ ಯೋನಿಯ ಆಧಾರ, ಗರ್ಭದ ಆಧಾರ, ಮೊಲೆಯ ಆಧಾರ, ತನ್ನ ಬಿಂಬಿಕೆಯ ಆಧಾರದಲ್ಲಿ ನಾವು ಮಹಿಳೆಯನ್ನ ನಾವು ನಿರೂಪಿಸ್ತೀವಿ ಅಂತಂದ್ರೆ ಅಂತ ಸಮಾಜಕ್ಕೆ ನಾವು ಧಿಕ್ಕರಿಸ್ತೀವಿ. ಮಹಿಳೆ ಅಂದ್ರೆ ಏನ್ರಿ? ಸಂಭ್ರಮ. It is a celebration of your identity, it is a dignity of an identity. ಇದನ್ನ ನಾವು ಸಂಭ್ರಮಿಸಿಲ್ಲ ಅಂತಂದ್ರೆ, ನಾನು ಚೇತನ್ ತುಂಬಾ ಕಡೆ ನಮ್ಗೆ ಹೇಳ್ತಾರೆ ಗೊತ್ತೇನ್ರಿ, ಈ ಹೆಣ್ಮಕ್ಳು ಅಂತ ಹೇಳಿದ ತಕ್ಷಣ ಯಾರ ಗೆಸ್ಟ್ ಬಂದ್ರೆ ಅವ್ರಿಗೆ ಆರತಿ ಮಾಡಿಸೋದಕ್ಕೆ ಮಾತ್ರ ನಮ್ಮನ್ನು ಸೀಮಿತ ಮಾಡ್ತಾರೆ, ಕುಂಭಕಲಶ ಒತ್ತೋದಕ್ಕೆ ಮಾತ್ರ ನಮ್ಮನ್ನ ಸೀಮಿತ ಮಾಡ್ತಾರೆ. ಅದನ್ನ ಗಂಡಸರು ಮಾಡೋದಾಗ ಆಗೋದಿಲ್ವೋ? ಯಾಕೆ ಮಾಡಬಾರ್ದ್ರಿ? So how do you break the stereotypical cultural perspectives? Narayan Guru ಅದನ್ನೇ ಹೇಳಿದ್ದಾರೆ, ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಅದೇ ಹೇಳಿದ್ದಾರೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೇಳಿದ್ದಾರೆ. ನಂಗೆ ಸಂತೋಷ ಆಯ್ತು, ಕರ್ನಾಟಕ ಸರ್ಕಾರ ನಮ್ಮ ಹನ್ನೆರಡನೇ ಶತಮಾನದ ಆ ಗತವೈಭವದ ಅನುಭವ ಮಂಟಪದ ಮುಖ್ಯಸ್ಥರು ಯಾರಿದ್ರು ಗೊತ್ತೇನ್ರಿ? ಯಾರು ಯಾರು? ಬಸವಣ್ಣನವರನ್ನ ಹನ್ನೆರಡನೇ ಶತಮಾನದ ಆ ವಿಶ್ವಗುರುವನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಅವರನ್ನ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು. ಅವ್ರ ಮುಂದೆ ಇನ್ನೊಬ್ಬ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಂಬೇಡ್ಕರ್ ಅಂತ ವಿಶ್ವಗುರು ಮುಂದೆ ಇನ್ನೊಬ್ಬರು ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಗಾಂಧೀಜಿ ಮುಂದೆ ಇನ್ನೊಬ್ಬರು ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಕ್ಕ ಮಹಾದೇವಿ ಅಂತ ಅವ್ರ ಮುಂದೆ ಇನ್ನೊಬ್ಬರು ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ಜೀವನವನ್ನು ತೇಯ್ದು ಸಾಮಾಜಿಕ ಕಟ್ಟುಪಾಡುಗಳ ವಿರುದ್ಧವಾಗಿ ಒಂದಷ್ಟು ನೀತಿ ಪಾಠಗಳನ್ನ ಹೇಳುವಂತ ಈ ವ್ಯವಸ್ಥೆಗಳ ಮಧ್ಯೆ ಇವತ್ತು ನಮಗೆ ತುಂಬಾ ಜಟಿಲವಾಗಿ ಬೇಕಿರುವಂತ ವಿಚಾರವೇ ಹೌದು. ಮಣಿಪುರದ ಭೀಭತ್ಸ ಘಟನೆ ಚೇತನ್, ಹೆಣ್ಣು ಮಕ್ಕಳನ್ನ ನಗ್ನವಾಗಿ ಅತ್ಯಾಚಾರವನ್ನ ಮಾಡಿ it was a forceful sexual violence, it was a forceful sexual assault, it was a forceful sexual unacceptable incident. ಹೆಂಗ್ರಿ ಅದು ಸಾಧ್ಯ ಆಗುತ್ತೆ? ಹೆಂಗ್ ಸಾಧ್ಯ ಆಗುತ್ತೆ? ನಿಮ್ಮ ಹೆಂಡತಿರ್ನ, ನಿಮ್ಮ ಅಕ್ಕ ತಂಗಿದಿರ್ನ, ನಮ್ಮ ಅಕ್ಕ ತಂಗಿದಿರ್ನ, ನಮ್ಮ ದೊಡ್ಡಮ್ಮದಿರ್ನ, ಚಿಕ್ಕಮ್ಮದಿರ್ನ, ನಮ್ಮ ಅಕ್ಕ ತಂಗಿ, ನಮ್ಮ ಮಕ್ಕಳನ್ನ ಹಂಗ ಮಾಡಿ ನಿಲ್ಸಿದ್ರೆ ಅದು ಒಪ್ಲಿಕ್ಕೆ ಸಾಧ್ಯ ಇದೆಯಾ? ಮೇಷ್ಟ್ರು ಹೇಳ್ತಾ ಇದ್ರು, ಹೆಣ್ಣು ಭೋಗದ ವಸ್ತು ಆಗ್ಲಿಕ್ಕೆ ಸಾಧ್ಯ ಇಲ್ಲ. In the name of culturalization you cannot restrict only women for this boxes. ನಾನು ಹೇಳ್ತೀನಿ, ಯೋನಿಯೇ ಇಲ್ಲದ ಹೆಣ್ಣು ನಾನು, ಗರ್ಭವೇ ಇಲ್ಲದ ಹೆಣ್ಣು ನಾನು, ಮೊಲೆಯೇ ಇಲ್ಲದ ಹೆಣ್ಣು ನಾನು, ಋತುಮತಿಯೇ ಆಗದ ಹೆಣ್ಣು ನಾನು. ನಾನು ಹೆಣ್ಣೆ, ನನ್ನ ತೀರ್ಮಾನ ಮಾಡಲಿಕ್ಕೆ ನೀವ್ಯಾರು? ನನ್ನ ತೀರ್ಮಾನ ನೀವು ಮಾಡಬೇಡ್ರಿ, ನನ್ನ ತೀರ್ಮಾನ ನಾನು ಮಾಡ್ಕೊಳ್ತೀನಿ. ಅದನ್ನ ನೀವು ಗೌರವಿಸ್ಬೇಕು, ಅದನ್ನ ನೀವು ಒಪ್ಕೊಳ್ಬೇಕು ಅಂತ ಸಮಾಜವನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಆ ದಶ ದಿಕ್ಕುಗಳ ವಿಜಯ ದುಂದುಬಿಯ ಪತಾಕೆಯ ಮಧ್ಯೆ ಇವತ್ತು ನಾವು ಕರುನಾಡ ಸಾಧಕರ ಹದಿನೈದು ಜನಗಳನ್ನ, ಹೆಣ್ಮಕ್ಳನ್ನ ನಾವು ನೋಡ್ತಾ ಇದ್ದೀವಿ. ಇದು ಖಂಡಿತವಾಗ್ಲೂ ಒಂದು ಆಗ್ಲೇಬೇಕಾಗ್ತದೆ. ಅದು ರಾಜಕಾರಣ ಇರಲಿ, ಆರ್ಥಿಕ ನೀತಿಗಳಿರಲಿ, ಸಾಂಸ್ಕೃತಿಕ ವಿಚಾರಗಳಿರಲಿ, ಸೈದ್ಧಾಂತಿಕ ವಿಚಾರಗಳಿರಲಿ, ಸಾಮಾಜಿಕ ಬದುಕಿರಲಿ ಮತ್ತು ಈ ರಾಜಕಾರಣ ಇರಲಿ. ರಾಜಕೀಯದ ಒಂದು ಮುತ್ಸದ್ದಿಯ ವಿಚಾರ ಇಟ್ಕೊಂಡು ಹೆಣ್ಮಕ್ಳಿಗೆ ಪ್ರಾತಿನಿಧ್ಯತೆ ಬೇಕೇ ಬೇಕಾಗ್ತದೆ. ನಾವು ಮತ್ತೊಮ್ಮೆ ಪ್ರತಿಪಾದನೆ ಮಾಡಿ, ಹೆಣ್ಣು ನಾವು ನಾವಲ್ಲ, ಎಸ್ಪೆಷಲಿ ನಾನು ನಿಮ್ಗೆ ಯಾರಿಗೂ ಕಮ್ಮಿ ಇಲ್ಲ. ಏನ್ರಿ, ನಾನು ನಿಮ್ಗೆ ಯಾರಿಗೂ ಕಮ್ಮಿ ಇಲ್ಲ, ನೀವು ನನಗೆ ಕಮ್ಮಿ ಇಲ್ಲ. ಇಲ್ಲಿ ಕಮ್ಮಿ ಹೆಚ್ಚು ಜಾಸ್ತಿ ಅದಲ್ಲ, ನನ್ನ ವಿಷಯ ನೀವು ಹೇಗೆ ಅರ್ಥ ಮಾಡ್ತೀರಿ, ನಿಮ್ಮ ವಿಷಯ ನಾನು ಹೇಗೆ ಅರ್ಥ ಮಾಡ್ತೀವಿ, ಆ ಅರ್ಥವನ್ನು ಮಾಡಿಕೊಂಡು ಈ ನಾಡಿನ ಭಾರತವನ್ನ, ವಿಶ್ವವನ್ನ ಕಟ್ಟುವ ಕೆಲಸ ನಾವೆಲ್ಲರೂ ಮಾಡಬೇಕು ಅಂತ ಹೇಳ್ತಾ ಚೇತನ್ ಅವ್ರು ಮಾತಾಡೋದಕ್ಕೆ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯ ಆಗಲಿ. ನಿಮ್ಮ ನೋಡಿ ತುಂಬಾ ಸಂತೋಷ ಆಯಿತು. ಕರುನಾಡ ಸಾಧಕಿಯನ್ನ ಮತ್ತೆ ವೇದಿಕೆಗೆ ಬರ್ಮಾಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಸಕಲ ರೀತಿಯಲ್ಲೂ ಸರ್ವಸನ್ನದ್ಧರಾಗಿ ಅದನ್ನ ಎದುರು ನೋಡೋಣ ಅಂತ ಹೇಳ್ತಾ ಮಾತಿಗೆ ವಿರಾಮ ಹಾಕ್ತಾ ಇದ್ದೀನಿ. ನಮಸ್ಕಾರ, ಶರಣು ಶರಣಾರ್ಥಿ, ಜೈ ಭೀಮ್, ಸಲಾಮ್ ಅಲೈಕುಮ್.